ಐತೆ.
ಸುಟ್ಟಿದ್ರೆ ಅದು ಚಾಲೆಂಜು ಚಾಲೆಂಜ್. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬಿರಿಯಾನಿ ಚಾಲೆಂಜ್ ಮಾಡಕ್ ಹೋಗ್ತಾ ಇದೀವಿ. ನನ್ನ ಹೆಂಡತಿ ಇನ್ನೂ ಬಂದಿಲ್ಲ ಆಫೀಸಿಂದ, ಹತ್ತು ಗಂಟೆಗೆ ಬರ್ತಾಳೆ. ಸೊ ಅದಕ್ಕೆ ನಾನಿಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿದ್ದೀನಿ. ಇದಕ್ಕೆ ಮೊಸರು, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತೆ ಒಂದು ಚಿಕನ್ ಮಸಾಲ, ಅರಿಶಿನ ಮತ್ತೆ ಉಪ್ಪನ್ನ ಹಾಕಿ ಮ್ಯಾರಿನೇಟ್ ಮಾಡಿದ್ದೀನಿ. ಈ ಕಡೆ ಫಸ್ಟು ಗ್ರೇವಿ ಥರ ಮಾಡ್ತೀನಿ, ಅದೇ ಗ್ರೇವಿಯಿಂದ ತೆಗ್ದು ಬಿರಿಯಾನಿಗೆ ಹಾಕ್ತೀನಿ ಅಷ್ಟೇ. ಸೊ ನಾನೇ ಬಿರಿಯಾನಿ ರೆಡಿ ಮಾಡ್ತಾ ಇರೋದು. ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ ಬಿರಿಯಾನಿ ಮಾಡೋದು ಅಂತ. ಸೊ ಮತ್ತೆ ನಿಮಗೆ ತೋರ್ಸೋದಕ್ಕೆ ಹೋಗಲ್ಲ. ಮೇಡಮ್ ಅವರು ಬಂದ್ಮೇಲೆ ಬಿರಿಯಾನಿ ಚಾಲೆಂಜ್ ಮಾಡೋದೇ ಇವತ್ತು ಅವಳನ್ನ ಸೋಲ್ಸದೆ, ಓಕೆನಾ? ನೋಡ್ತಿರ್ಬೋದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದು ಅಮ್ಮ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇಲ್ಲಿ ಮ್ಯಾರಿನೇಟ್ ಆಗಿರೋ ಚಿಕನ್ನು. ಸೊ ಇದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಟೊಮೊಟೊ ಹಾಕ್ತೀನಿ, ಮತ್ತೆ ಮ್ಯಾರಿನೇಟ್ ಆಗಿರೋ ಚಿಕನ್ ಹಾಕ್ತೀನಿ. ಸೊ ಅದಾದ್ಮೇಲೆ ಗ್ರೇವಿ ರೆಡಿ ಆಗುತ್ತೆ. ಅದು ಅರ್ಧ ಭಾಗ ಬೆಂದಾದ್ಮೇಲೆ ಸೊ ಅದರಲ್ಲಿರೋ ಪೀಸ್ಗಳನ್ನ ಮತ್ತೆ ಮಸಾಲೆ ಜೊತೆಗೆ ಬಿರಿಯಾನಿಗೆ ಹಾಕೋತೀನಿ. ಸೊ ಬಿರಿಯಾನಿ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಏನೇ ಹೇಳಿ ಮನೆಯಲ್ಲಿ ಮಾಡ್ತಾರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನ ಹಾಕ್ದಾಗ ಸಿಗೋ ರುಚಿನೇ ಬೇರೆ. ಅಮ್ಮ ಮಾಡಿ ಕೊಟ್ಟು ಕಳ್ಸಿರೋದು ನಮ್ಗೆ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ಪ್ಯಾಕೆಟ್ಗಿಂತ ನೀವೇ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಳ್ಳಿ, ಟೇಸ್ಟು ಅದ್ಭುತವಾಗಿರುತ್ತೆ. ಸೊ ಗ್ರೇವಿ ರೆಡಿ ಆಗಿದೆ. ಸೊ ನಿಮಗೆ ತೋರಿಸ್ತೀನಿ. ಈ ಹಂತದಲ್ಲಿ ಗ್ರೇವಿ ರೆಡಿ ಆಗಿರುತ್ತೆ, ಮುಕ್ಕಾಲ್ ಭಾಗ ಬೆಂದಾಗಿದೆ. ಸೊ ಅದನ್ನ ಇಲ್ಲೊಂದು ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದ್ರೆ ನನ್ನ ಹುಡುಗಿ ಚೆನ್ನಾಗಿರ್ಲಿ ಅಂತ. ಸೊ ತುಪ್ಪ ಜಾಸ್ತಿ ಹಾಕಿದ್ದೀನಿ. ಇವಾಗ ಇದು ಬೆಂದಿರುತ್ತಲ್ವಾ ಅರ್ಧ ಬರ್ಧ ಪೀಸ್ನ, ಇದನ್ನ ತೆಗ್ದು ಇದ್ರೊಳಗೆ ಹಾಕಿ ಮಸಾಲೆನೆಲ್ಲ ಹಾಕಿ ಅದ್ರ ಜೊತೆ ರೈಸ್ ಹಾಕಿ ಕವರ್ ಮಾಡಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಸ್ವಲ್ಪ ಫ್ರೈ ಮಾಡೋದಕ್ಕೆ ಮೆಣಸಿ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಸೊ ವಿಡಿಯೋ ಮಾಡ್ಕೊಂಡು ಬಿರಿಯಾನಿ ಮಾಡಕ್ ಆಗ್ತಾ ಇಲ್ಲ, ಬರ್ತೀನಿ ನಿಮ್ಮ ಹತ್ರ. ಈ ತರ ನನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡೋದ್ರಲ್ಲಿ ತುಂಬಾನೇ ಖುಷಿ ಆಗುತ್ತೆ, ಅವಳಿಗೂ ಕೂಡ ಖುಷಿ ಆಗುತ್ತೆ. ಯಾಕೆ ಹೇಳಿ, ಕೆಲಸದಲ್ಲಿ ಸುಸ್ತಾಗಿ ಬಂದಿರ್ತಾರಲ್ವಾ, ಅದಕ್ಕೆ ಈ ಸರ್ಪ್ರೈಸ್. ಮತ್ತೆ ಬಿರಿಯಾನಿ ಚಾಲೆಂಜ್ ಇವತ್ತು ಗೆಲ್ಲೇಬೇಕು. ಸಿಗೋಣ ಮತ್ತೆ. ನೋಡಿ, ಇದೆ ಬಿರಿಯಾನಿಗೆ ಆ ಗ್ರೇವಿ ತೆಗೆದು ಹಾಕಿದ್ದೀನಿ, ರೈಸ್ ಹಾಕಿದ್ದೀನಿ, ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು. ಇಲ್ಲಿ ಗ್ರೇವಿನೂ ಕೂಡ ರೆಡಿ ಆಯಿತು, ಈ ಕಡೆ ಬಿರಿಯಾನಿನೂ ಕೂಡ ರೆಡಿ ಆಗ್ತಾ ಇದೆ. ಕೊತ್ತಂಬರಿ ಸೊಪ್ಪನ್ನ ಇಲ್ಲೊಂದು ಸ್ವಲ್ಪ ಉದುರಿಸಿ, ಮತ್ತೆ ಆ ಕಡೆ ಸ್ವಲ್ಪ ಉದುರಿಸಿದ್ರೆ ಬಿರಿಯಾನಿ ರೆಡಿ. ನನ್ನ ಹೆಂಡತಿ ರಿಯಾಕ್ಷನ್ ನೋಡೋದಕ್ಕೆ ಕಾಯ್ತಾ ಇದ್ದೀನಿ, ಸಿಗ್ತೀನಿ. ಮೇಡಮ್ ಅವರು ಕರೆಕ್ಟಾಗಿ ಬಂದಿದ್ದಾರೆ ಹತ್ತು ಗಂಟೆಗೆ. ನೋಡ್ಬಾ, ಅವಾಗಲೇ ನೋಡ್ದೆ ತಾನೇ ಬಿರಿಯಾನಿ ಅಂತ, ಮತ್ತಿನ್ನೇನು
ನೀವೇ ಹೇಳಿದ್ರಿ ತಾನೇ. ಇಲ್ಲಿ ಹೆಂಗ್ ಘಮ ಘಮ ಅಂತ ಇದೆ ಗೊತ್ತಾ?
ಹಿಂಗೈತೆ. ಹ್ಞೂ ಈ ಕಡೆ ಗ್ರೇವಿ ಮಾಡಿದ್ದೀನಿ. ಏನಿಲ್ಲ, ಗ್ರೇವಿದೇ ತೆಗೆದು ಬಿರಿಯಾನಿಗೆ ಹಾಕ್ತೆ ಅಷ್ಟೆ.
ಹೌದಾ?
ಹೌದು,
ಚೆನ್ನಾಗೈತೆ, ಖಾರ ಖಾರವಾಗೈತೆ.
ಕಲಸು ಬಿರಿಯಾನಿ, ಕಲಸು ಬಿರಿಯಾನಿ ಚಾಲೆಂಜ್ ಮಾಡೋಣ.
ಹ್ಞೂ ಯಾವ್ದ್ಯಾವ್ದು ಗೆಲ್ಲ ಅಂತ ಚಾಲೆಂಜ್ ಇರುತ್ತೆಲ್ಲ ನೀವು ಮಾಡಿ.
ಎಲ್ಲ ಹಿಂಗೆ ಹೇಳೆ ಹೇಳೆ ಗೆಲ್ತಿದ್ಯಾ. ಇವಳು ಯಾವುದೋ ರೈಸ್ ಈ ಥರ ಉದ್ದುದ್ದದ್ದು ಬೇಕು ಅಂತ ತರಿಸ್ಕೊಂಡಿದ್ಲು, ಅದನ್ನಾಕೆ ಮಾಡಿದ್ದೀನಿ.
ಬಾಸುಮತಿ.
ಬಾಸುಮತಿ ಥರನೇ ಆಗೈತೆ.
ಹ್ಞೂ ಸ್ವಲ್ಪ ಒತ್ತೈತೆ ಕೆಳಗೆ.
ಕೆಳಗಡೆ ನೀರು ಕಮ್ಮಿ ಹಾಕಕ್ಕೆ ಹೇಳ್ದವಳೆ ಇವಳು.
ಹ್ಞೂ ಹ್ಞೂ ಇದು ಇಲ್ಲಾಂದರೆ ಮುದ್ದೆ ಮುದ್ದೆ ಆಗುತ್ತೆ.
ತಿನ್ನಕ್ಕೆ ಚೆನ್ನಾಗಿದ್ರೆ ಸಾಕು, ಏನಂತೀರಾ?
ತಿನ್ನೋಕೆ ಚೆನ್ನಾಗಿರಂಗೆ ಕಾಣುತ್ತಾ ಇದೆ.
ದಮ್.
ಇವಾಗ ಬಿರಿಯಾನಿ ಜೊತೆ ಒಂದೊಂದು ಲೆಗ್ ಪೀಸ್ ಹಾಕೊಳ್ಳೋಣ.
ಹಾಂ, ಈ ಸತಿ ಈ ಸತಿ ನಾನು ವಿನ್ ಆಗೇ ಆಗ್ತೀನಿ, ಅದೇನಾರು ಆಗಲಿ.
ಯಾರು ಫಸ್ಟ್ ಮುಗಿಸ್ತಾರೆ ವಿನ್ನರ್. ನಾನಾದರೆ ಓ ಸರಿ, ನೀವು ಮುಂದೆ ತಿನ್ನೋಣ.
ಬೇಡ, ಆರಾಮಾಗ್ತೀನಿ ನಾನು. ನೀನು ಗೆದ್ರು ಒಂದೇ, ನಾನು ಗೆದ್ರು ಒಂದೇ. ಸರಿ ಬನ್ನಿ.
ಸರಿ ಬನ್ನಿ, ನಾನು ಹಾಕ್ಬಿಟ್ಟು ಆಚೆ ಬರ್ತೀನಿ ಆಯಿತಾ?
ಹಾಂ, ಚಾಲೆಂಜು ಸ್ಟಾರ್ಟ್ ಆಗಿದೆ.
ಕುತ್ಕೊಳ್ಳಿ ಸ್ವಲ್ಪ ಹಿಂದೆ. ಇವತ್ತು ಬೇರೆ ಬೇರೆ ಪ್ಲೇಟಲ್ಲಿ ತಿಂತಾ ಇದ್ದೀವಿ, ಚಾಲೆಂಜ್ ಅಲ್ವಾ ಅಂತ.
ಚಾಲೆಂಜ್ ಅಲ್ವಾ ಅಂತ.
ಇರಲಿ ಇರಲಿ,
ಟೈಮ್ ಲ್ಯಾಪ್ಸ್ ಇವಾಗೆಲ್ಲ ಇಡಬೇಕಿದ್ದು, ಟೈಮ್ ಲ್ಯಾಪ್ಸ್ ಆಮೇಲೆ ಇಡಬೇಕಿತ್ತು, ಇವಾಗ ನಾರ್ಮಲ್ ವಿಡಿಯೋ ಮಾಡ್ಕೋಬೇಕಿತ್ತು.
ನೋಡಿ ಎಷ್ಟು ಕಷ್ಟ ಇರುತ್ತೆ ಅಂತ.
ಸರಿ, ಹಾಂ, ಸ್ಟಾರ್ಟ್ ಮಾಡಿದ್ದೀನಿ.
ಬನ್ನಿ,
ಅದರಲ್ಲಿ ನಾರ್ಮಲ್ ವಿಡಿಯೋ.
ಸ್ವಲ್ಪ ಹಿಂದೆ ಹೋಗ್ಬಿಡಿ.
ಇವಾಗ ಚಾಲೆಂಜ್ ಸ್ಟಾರ್ಟ್ ಆಗ್ತಾ ಇದೆ.
ನೋಡಿ, ಕರೆಕ್ಟಾಗಿ ಹಾಕೊ ಬಂದಿದ್ದೀನಿ ಇಬ್ಬರಿಗೂ ಸಮ ಸಮವಾಗಿ.
ನಾನು ಮಾಡಿರೋ ಬಿರಿಯಾನಿ. ಹಾಂ, ಹ್ಞೂ ತಿಂತ
ಖಾರ ಖಾರವಾಗೈತೆ,
ಹ್ಞೂ ಸಖತ್ತಾಯ್ತಾ ಹಂಗೆ? ಹಾಂ ಸರಿ, ಸ್ಟಾರ್ಟ್ ಆಗಿದೆ ಚಾಲೆಂಜು. ಸ್ಟಾಪ್ ಮಾಡಿಬಿಟ್ಟು ಬರ್ತೀನಿ.
ಪರವಾಗಿಲ್ಲ ಬಾ, ನಿಧಾನಕ್ಕೆ ತಿನ್ನೋಣ ಇವತ್ತು.
ಆಯಿತು, ಹಿಂಗೆ ಹೇಳೇ ಹೇಳೇ ಸೋಲ್ಸು
ಅದ್ರಲ್ಲಿ ನೋಡಿರಿ ಅನ್ಸಲ್ಲ ಬರ್ತಾ ಇದೆಯಾ?
ಆಗ್ತೈತೆ ಅದು. ಹಿಂಗೆ ಹೇಳಿ ಹೇಳಿನೇ ನನಗೆ ಸೋಲ್ಸು ಡೈಲಿ, ಆಯಿತಾ?
ನಾನೇನು ಸೋಲ್ಸಲ್ಲ ಆಯಿತಾ?
ಇನ್ಯಾರು ನಾನು ಸೋಲಿಸ್ತಿದ್ದೀನಿ.
ಹ್ಞೂ
ಎಲ್ಲ ಟಿ ವಿ ನೋಡ್ಕೊಂಡು ಊಟ ಮಾಡಿದ್ರೆ ಟಿ ವಿ ಮೊಬೈಲ್ನ ನಾವು ನಿಮಗೋಸ್ಕರ ಊಟ ಮಾಡ್ತಿದ್ದೀವಿ. ಇಲ್ಲ, ನಮಗೋಸ್ಕರನೇ ಮಾಡ್ತಾ ಇರೋದು,
ಚಾಲೆಂಜ್ ಥರ ಮಾಡ್ತಿದ್ದೀವಿ ಅಷ್ಟೆ.
but kind of avoiding T V. ಇವಾಗ ನೋಡಿ,
ಇದು ಒಂಥರ ಚೆನ್ನಾಗಿದೆ ಅಲ್ವಾ? ನಿಮ್ಮ ಜೊತೆ ಮಾತಾಡೇನೋ ಮಾತಾಡ್ದಂಗೆ ಅಂದರೆ ಇಂಡೈರೆಕ್ಟಾಗಿ ಮಾತಾಡ್ದಂಗೆ ಆಗುತ್ತೆ ಅಷ್ಟೇ.
ನಾವಿಬ್ಬರು ಮಾತಾಡ್ದಂಗೆ ಆಗುತ್ತೆ.
ಹ್ಞೂ ಸುಡ್ತೈತೆ, ಸುಡ ಸುಡೋದು ಹಾಕೊಂಡ್ಬಿಟ್ಟು ಕಾಂಪಿಟೇಷನ್ ಅಂತೆ, ಚಾಲೆಂಜು.
ಹ್ಞೂ
ಹಲೋ, ಸುಡ್ತೈತೆ.
ಸುಟ್ಟಿದ್ರೆ ಅದು ಚಾಲೆಂಜು ಚಾಲೆಂಜೆ ಪ್ಲೇಟಲ್ಲ ಮುಡಾಕಕ್ಕ.
ಎಲ್ಲ ಎಲ್ಲಿಟ್ಟಿದ್ಯಾ?
ಬನ್ನಿ ಇಲ್ಲಿ, ನಾನು ತಗೊಬರ್ತೀನಿ.
ಹಾಂ, ಎಲ್ಲೈತೆ ಕಾಣ್ದಂಗೆ?
ಬನ್ನಿ, ನಾನು ತಗೊಬರ್ತೀನಿ, ನಿಮಗೆ ಸಿಗಲ್ಲ. ಬನ್ನಿ ಬನ್ನಿ,
ಹಾಂ,
ನಾನು ಇಡೋದು ನಾನೇ ತರಬೇಕು.
ಹೋಗ್ಲಿ, ಹೆಂಗೋ ನಾನೇ ತಿಂತೀನಿ. ಮನೆಯಲ್ಲಿ ಇಬ್ಬರೇ ಇದ್ರೆ ಎಷ್ಟು ಕಷ್ಟ ಇದೆ ವಿಡಿಯೋ ಮಾಡೋಕ್ಕೆ.
ಅಂತ ಇವತ್ತು ಏನು ಮಾಡಿದೆ ಗೊತ್ತಾ?
ಏನಾದ್ರು ಮಾಡ್ಕ,
ನಿಮಗೋಸ್ಕರ ಅಂತ ಅಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೆ, ನೀವು ತಿಂದಿಲ್ಲ ಅನ್ಸುತ್ತಲ್ವಾ?
ಏನಾದ್ರು ಮಾಡ್ಕ, ನಾನಂತೂ ವಿನ್ ಆಗಬೇಕು.
ಇವರಿಗೋಸ್ಕರ ಡ್ರ್ಯಾಗನ್ ಫ್ರೂಟ್ ಎಲ್ಲ ಕಟ್ ಮಾಡಿ ಬಂದ ತಕ್ಷಣ ತಿನ್ನಲಿ ಅಂತ ಹೋಗಿದ್ದೆ.
ಹ್ಞೂ ಹ್ಞೂ
ಮತ್ತೆ ನಾನು ಹೇಳೋದನ್ನ
ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿದೆ.
ಸುಡ್ತೈತಾದ್ರೆ
ಆರಾಮಾಗಿ ತಿನ್ನು ನೀನು. ಇವತ್ತು ನಾನು ಗೆದ್ರೆ ಏನು ಕೊಡಿಸ್ತೀಯ?
ನಾನೇ
ಇವತ್ತು ನಾನು ಗೆದ್ರೆ ಏನು ಕೊಡಿಸ್ತೀಯ?
ಫಸ್ಟ್ ಗೆಲ್ಲಿ, ಆಮೇಲೆ ನೋಡೋಣ. ನಾನು ಯಾವುದೋ ಸಾಂಗ್ ಆಡೋಕ್ಕೆ ಹೋಗಿದ್ದೆ,
ನಾನೇ ಭಾಗ್ಯವಂತ.
ಭಾಗ್ಯವತಿ.
ಹ್ಞೂ, ನೀನೇ ಭಾಗ್ಯವಂತ, ಡೈಲಿ ಅಡುಗೆ ಮಾಡಿ ಹಾಕ್ತಿದ್ದೀನಲ್ಲ.
ಅದಕ್ಕೆ ಆ ಸಾಂಗ್ ಬಂತು ಕರೆಕ್ಟಾಗಿ ನೋಡು ಹೆಂಗೆ ಸಿಂಕು.
ಹ್ಞೂ, ಬಿರಿಯಾನಿ ಮಾತ್ರ ಏನೇ ಹೇಳಿ ಫ್ರೆಂಡ್ಸ್,
ಸಖತ್ತಾಗಿ ಬಂದೈತೆ, ಖಾರ ಖಾರವಾಗೈತೆ.
ಸಖತ್ತಾಗಿ. ಹ್ಞೂ,
ಆಚೆ ವೆದರ್ ಸಖತ್ತಿದಾಗೈತೆ, ನಿನ್ನೆಲ್ಲ ಫುಲ್ಲು ಗಾಳಿ, ಮತ್ತು ಮಳೆ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು.
ಮಳೆ ಉದುರುತ್ತಿರೋದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಸಖತ್ತಾಗಿ ಮಾಡೋರೆ. ಏಯ್,
ಯಾರು ಯಾರ ಮನೆಯಲ್ಲಾದರೂ ಬರ್ತಡೇ ಫಂಕ್ಷನ್ ಇದ್ದರೆ ನಂಗೆ ಹೇಳಿ, ನಾನು ಬಂದು ಅಡುಗೆ ಮಾಡಿ.
ನಿಂಗೆ ನಾನು ಅನ್ನ ಕಮ್ಮಿ ಹಾಕೋದ್ನ ಅಂತ
ಹ್ಞೂ, ನಾನು ತಿಂತಿರೋದು.
ನಿಧಾನಕ್ಕೆ ಫೀಲ್ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿದ್ದು.
ಹ್ಞೂ, ಫೀಲ್ ಮಾಡ್ಕೊಂಡೆ ತಿಂತಾ ಇರೋದು. ಇವಾಗ ಏನಾದರೂ ಟಿ ವಿ ಇಲ್ಲ ಮೊಬೈಲ್ನಲ್ಲಿ ಮೂವಿ ಹಾಕ್ಬಿಟ್ರೆ ಅಲ್ಲೇ ಮುಳುಗೋಗಿರ್ತಾರೆ. ಇದು ಒಳ್ಳೆ ಕೆಲಸ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಬಿರಿಯಾನಿ.
ಹ್ಞೂ,
ಚಾಲೆಂಜ್ ಇಟ್ಬಿಟ್ಟು ನನಗೆ ಫೀಲ್ ಮಾಡೋಕ್ಕೆ ಬಿಡ್ತಿಲ್ಲ ಅವರು.
ಆರಾಮಾಗಿ ಫೀಲ್ ಮಾಡ್ಕೊಂಡು ತಿನ್ನೆ, ನಾನೇನೇ ಮಾಡ್ತಿದ್ದೇನೆ.
ನೀವು ನನ್ನಂಗೆ ನಿಧಾನಕ್ಕೆ ತಿನ್ಬೇಕು ಹಿಂಗೆ.
ನಾನು ಹೆಂಗಾರು ತಿನ್ಬೋದು. ಹ್ಞೂ,
ಹ್ಞೂ ಹ್ಞೂ
ಈ ರೈಸ್ಗೂ ಚೆನ್ನಾಗೈತೆ. ಇದು ತಣ್ಣಗಾಗ್ಬಿಟ್ರೆ ಮುದ್ದೆ ಆಗ್ಬಿಡುತ್ತೆ, ಬಿಸಿ ಬಿಸಿನಲ್ಲಿ ಉದುದ್ರು ಬರುತ್ತೆ.
ಬಿಸಿ ಬಿಸಿ ಚೆನ್ನಾಗಿರುತ್ತೆ.
ಹಿಂಗೆ
ಗೊತ್ತಿಲ್ಲ, ಅವತ್ತು ಹಂಗೆ ಆಗಿತ್ತಲ್ವಾ?
ಹ್ಞೂ
ಅವತ್ತು ಬರಬೇಕಿದ್ರೆ ಹಾಸನದವ್ರು ಸಿಕ್ಕಿದ್ರು.
ಹ್ಞೂ ಯಾವತ್ತು?
ಇವಾಗ ಹೋಟೆಲಿಂದ ಬರಬೇಕಿದ್ರೆ.
ಎಲ್ಲಿ? ಹೋಟೆಲಿಗೆ ಬಂದಿದ್ರಾ?
ಹ್ಞೂ, ಹಾಸನವರು, ಬೆಂಗಳೂರವರು, ಸಖತ್ ಜನ ಸಿಕ್ಕಿದ್ರು.
ಹ್ಞೂ
ಎಲ್ಲ ನಿಮ್ಮನ್ನು ಕೇಳಿದೆ ಅಂದರು. ಮೂರು ದಿನದಿಂದ ಅವರೇ ಕೇಳಿದೆ, ನೀವು ಹೇಳಿದಿದ್ರೆ ಕರಿತಿರ್ಲಿಲ್ವಾ ಅಂತ.
ಹಾಂ ಹ್ಞೂ
ನೋಡಿ ನಿಮ್ಮನ್ನು ನೋಡಲೇ ಇಲ್ಲ ಅಂದ್ಬಿಟ್ರೆ
ಹ್ಞೂ <laughs>
ಖುಷಿ ಆಯಿತು.
ಏನು ಮಾಡುತ್ತಿರೋದವರು?
T V S riding.
ಹ್ಞೂ ಹ್ಞೂ ಇವಳೊಂದು ಸತಿ ಬಿರಿಯಾನಿ ಮಾಡ್ಕೊ ಬಂದಿದ್ಲು ಆಯಿತಾ. ಬಿರಿಯಾನಿ ಸಖತ್ತಾಗಿತ್ತು. ಅವತ್ತಿನ ದಿನ ಇನ್ನೂ ಮದುವೆ ಆಗಿರಲಿಲ್ಲ ನಮಗೆ ಆಯಿತಾ.
ಹ್ಞೂ
ಬಟ್ ನಮ್ಮ ಮನೆಗೆ ಬರ್ತಿದ್ಲು. ನಮ್ಮಮ್ಮ ಅವ್ರಿಗೆಲ್ಲ ಬಿರಿಯಾನಿ ಸಖತ್ ಇಷ್ಟ ಆಗ್ಬಿಟ್ಟೈತೆ, ನನಗೂ ಸಖತ್ತಾಗಿ ಇಷ್ಟ ಆಗೈತೆ. ಮೇಡಮ್ ಅವ್ರು ನಾನೇ ಮಾಡಿದ್ದೀನಿ ಅಂತ ಬಿಲ್ಡಪ್ ತೊಗೊಂಡ್ರು. ಆದರೆ ಅವರ ಆಂಟಿ
ನಾನು ನಾನು ನಮ್ಮ ಆಂಟಿ ಹತ್ರ ಹೇಳಿಸ್ಕೊಂಡು ಮಾಡಿದ್ದಿದ್ದು.
ಬಟ್ ನಮ್ಮ ಹತ್ರ ಸುಳ್ಳು ಹೇಳಿರೋದು, ನಾನೇ ಮಾಡ್ಕೊಬಂದೆ ಅಂತ. ಅಬ್ಬಾ, ಅಟ್ಲೀಸ್ಟ್ ಬಿರಿಯಾನಿನಾರು ಮಾಡಿಸ್ಕೊಂಡು ತಿನ್ಬೋದು ಮದುವೆ ಆದಮೇಲೆ ಅನ್ಕೊಂಡಿದ್ದೆ.
ನಮ್ಮ ಆಂಟಿ ಬರೀ ಡೌಗಳೇ ಇವ್ರದ್ದು. ನಾನೇನಂದೆ, ನಾನೇ ಮಾಡಿರೋದು, ನಮ್ಮ ಆಂಟಿ ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ಕೊಟ್ಟಿರೋದು.
ಮತ್ತೆ ಯಾಕೆ ಮಾಡಬಾರ್ದು ಮತ್ತೊಂದ್ಸತಿ?
ಆ ಥರ ಬರೋಲ್ಲ, ಒಂದೇ ಸಲ ಬರೋದು ಆ ಥರ ಟೇಸ್ಟ್ಗಳು, ಪದೇ ಪದೇ ಬರೋಲ್ಲ,
ಇದುವರೆಗೂ ಆ ಥರ ಬಿರಿಯಾನಿ ನಾನು ತಿಂದೇ ಇಲ್ಲ.
ಮತ್ತೆ ತಿಂದೆಲ್ಲ. ಸಕ್ಕತ್ತಾಗಿ ಬಂದಿತ್ತು.
ಹಾಂ, ಅದೇ ಏಳು ಮಾಡಿದ್ದಲ್ವಲ್ಲ, ಅದಕ್ಕೆ
ಹೇಳಿಸ್ಕೊಂಡು ಮಾಡಿದ್ನಲ್ಲ ಅದಕ್ಕೆ.
ಏಳು ಮಾಡಿದ್ರೆ ಸಖತ್ತಾಗಿ.
ಸುಮ್ ಕುತ್ಕ, ಅಲ್ಲಿ ಕಾಲು ಎಳಿಬೇಡ ನೀನು ನಂದನ್ನ. ಕಾಲು ಎಳ್ಕೊಂಡು ತಿನ್ನಕ್ಕೂ ಬಿಡ್ದಲೆ. ನಾನು ಒಳ್ಳೆ ದೊಡ್ಡದಾಗಿ ಲೆಗ್ ಪೀಸ್ ತಂದು ಕೊಟ್ಬಿಟ್ಟೆ, ಲೆಗ್ ಪೀಸ್ನೂ ಹಾಕೋಬೇಕು ಅಂತ.
ತಿನ್ನೆ, ಏನಾಗೈತೆ, ತಿನ್ಬೋದು. ಹೆಂಗಿದ್ರು ಇವತ್ತು ನೋಡ್ತೀಯ, ಆರಾಮಾಗಿ ತಿನ್ನು.
ಹಾಂ.
ಇದೊಂಥರ ಈಸಿ ಕಣೆ, ಫಸ್ಟು ಗ್ರೇವಿ ಮಾಡ್ಕೊಳ್ಳೋದು, ಅದಾದಮೇಲೆ ಅದೇ ಗ್ರೇವಿನ ಬಿರಿಯಾನಿಗೆ ಹಾಕೋದು, ಸಖತ್ತಾಗಿರುತ್ತೆ.
ಹ್ಞೂ ಬೇಗನೂ ಆಗುತ್ತಲ್ವಾ?
ಗ್ರೇವಿನೂ ಆಯಿತು, ಬಿರಿಯಾನಿನೂ ಆಯಿತು.
ನಾನು ಪೀಸ್ ಎಲ್ಲ ತಿನ್ಕೊಂಡು ಆರಾಮಾಗಿ ಫೀಲ್ ಮಾಡ್ತಾಯಿದ್ದೀನಿ.
ಅಷ್ಟು ಅಂದರೆ ಇವಾಗೆಲ್ಲ ಒಂದು ಕಡೆ ಊಟ ಮಾಡಿದ್ದು ಆಯಿತಾ, ಹೇಳ್ಬಾರ್ದು. ಮೈಸೂರಿನಲ್ಲಿ ಹೋಟೆಲ್ ನೇಮೆಲ್ಲ ತಗೊಳ್ಳಲ್ಲ ನಾನು.
ಹ್ಞೂ.
ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದು ಆಯಿತಾ.
ಅಯ್ಯೋ, ಇವರು ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಇವರಿಗೆ.
ಹ್ಞೂ
ಅರೆ ಎಕ್ಸ್ಪೆಕ್ಟೇಷನ್ ಎಲ್ಲ ಒಂದೇ ಸಲ ಡೌನ್ ಆಯಿತು.
ನಾವು ತಿನ್ನೋ ತಕ್ಕಂಗೆ ದುಡ್ಡು ಕೊಟ್ಟರೆ ಏನೋ ಬೇಜಾರು ಅನ್ಸಲ್ಲ.
ಹ್ಞೂ, ಎಷ್ಟೊಂದಾಯ್ತಲ್ವಾ,
ಹ್ಞೂ,
ಬೇಜಾರಾಯ್ತು ಅವತ್ತು, ಸಖತ್ ಬೇಜಾರಾಯ್ತು ಅಷ್ಟೊಂದು ಬಿಲ್ಲಾಗಿದ್ದಕ್ಕೆ.
ಬೇಜಾರಾಯಿತು.
ಅದ್ರಲ್ಲಿ ಬೇರೆ ಡಿಸ್ಕೌಂಟ್ ಕೊಟ್ಟಿದ್ದೀನಿ ಅಂದ್ಬಿಡೋದ.
ಹ್ಞೂ ಹ್ಞೂ ಸಖತ್ ಡಿಸ್ಕೌಂಟ್ ಇದ್ದು.
ಭಾರಿ ಡಿಸ್ಕೌಂಟ್ ಕೊಟ್ಟಿದ್ರು, ನಿಮಗೆ ಗೊತ್ತೇ ಇಲ್ಲ ಇದೆಷ್ಟು ಅಂತ.
ದೊಡ್ಡ ದೊಡ್ಡ ಹೋಟೆಲ್ಗಿಂತ ಚಿಕ್ಕ ಚಿಕ್ಕದೇ ಎಷ್ಟೋ ಚೆನ್ನಾಗಿರುತ್ತೆ.
ಅದೇ ದೊಡ್ಡ ಹೋಟೆಲ್ ಏನಲ್ಲ ನಾವು ಹೋಗಿದ್ದುವ, ಮೀಡಿಯಮ್ ರೇಂಜಿಂದಕ್ಕೆ ಹೋಗಿದ್ದು ನಾವು.
ಹ್ಞೂ,
ಬಟ್ ಆಗಿದ್ದು ನೋಡಿದ್ರೆ ದೊಡ್ಡ ಹೋಟೆಲ್ ಬಿಲ್ಲು.
ಹೋಗ್ಲಿ ಬಿಡು.
ಬೇಜಾರಾಯಿತು. ಬೇಜಾರಾಗಿದ್ದಿಷ್ಟು ಎಕ್ಸ್ಪೆಕ್ಟೇಷನ್ ಸಖತ್ತಿತ್ತು, ಬಿಲ್ ಇಷ್ಟ ಅಂತ.
ಅದ್ರ ನೆಕ್ಸ್ಟ್ ಡೇ ಯಾವುದು ಗೊತ್ತಾ? ಅದು ಜಯದೇವ್ ಹಾಸ್ಪಿಟಲ್ ಮೈಸೂರಲ್ಲಿ. ಅದ್ರ ಆಪೋಸಿಟು ಒಂದು ತಿನ್ ತಿಂಡಿ ಅಂಗಡಿ ಇದೆ.
ತಿಂಡಿ ಅಂಗಡಿ ದೋಸೆ. ಹ್ಞೂ, ಸರ್ಕಲಲ್ಲಿ,
ಅಲ್ಲಿ ಇಡ್ಲಿ ತಿಂದೋ, ಚೆನ್ನಾಗಿತ್ತು ಇಡ್ಲಿ ವಡೆ ಮಸ್ತು.
ಅದೇ ಸರ್ಕಲಲ್ಲಿ
ಹಾಂ,
ಅದಂತೂ ಸಖತ್ತಾಗಿತ್ತು.
ನೂರು ರೂಪಾಯಿ ಒಳಗಡೆ ಮೂರು ಜನ ತಿಂಡಿ ತಿಂದಿದ್ವಿ.
ಇಲ್ಲ, ಇನ್ನೂ ತಿನ್ನಬೇಕು ನೀವು.
ಇಲ್ಲ ಅಂದರೆ ಇವಾಗ ತಿಂದ್ಬಿಟ್ಟು ಮುಗಿಸ್ಬಿಡ್ತಾಳೆ ಇವಳು. ಸೊ ಗೈಸ್, ಸತತ ನಾಲ್ಕು ಬಾರಿ ಸೋತಾದ್ಮೇಲೆ ಇವತ್ತು ಗೆದ್ದಿದ್ದೀನಿ.
ಅದೇ ಅವ್ರಿಗೆ ಅವರೇ ಹೇಳ್ಕೊತವ್ರೆ, ನಾನೇ ಪಾಪ
ಹ್ಞೂ ಹ್ಞೂ
ಹೋಗ್ಲಿ ಇದೊಂದು ಗೇಮು ಅಂತ ಬಿಟ್ಬಿಟ್ಟಿದ್ದೀನಿ.
ಸರಿ.
ನಾನೇ ಬಿಟ್ಕೊಟ್ಟಿದ್ದು, ನನ್ನ ಗಂಡ ಒಂದು ಗೇಮಾರು ಗೆಲ್ಲಿ ಅಂತ.
ಹಾಂ ಹ್ಞೂ
ಸೊ ನೀವು ನಿಮಗೆ ಗೆದ್ದಿದ್ದಕ್ಕೆ ಖುಷಿ ಆಗ್ತಿದೆಯಾ?
ಹ್ಞೂ ಏನು ಕೊಡಿಸ್ತೀರ ಅದೇಳೆ?
ಅದೆಲ್ಲ ಬಿಡಿ, ಆಮೇಲೆ ಹೇಳೋಣ.
ಮೊನ್ನೆ ಸೀರೆ ಕೊಡಿಸ್ಕೊಬಂದ್ರಿ, ಇವಾಗ ನಮಗೇನು ಕೊಡಿಸ್ತೀರ ಅದೇಳಿ?
ಫಸ್ಟ್ ಒಂದೇ ಗೇಮಿಂದವ್ರು ಕೊಡ್ಸಿರೋದು, ಇನ್ನೂ ಎರಡು ಗೇಮಿಂದ ಬಾಕಿ ಐತೆ.
ಹ್ಞೂ ಕೊಡ್ಸೋಣ.
ನಿಮಗೆ ನಾನು ಕೊಡಿಸ್ತೀನಿ, ಯೋಚನೆ ಮಾಡಬೇಡಿ.
ಹ್ಞೂ
ಈಗ ಹೇಳಿ, ಸತತ ಇಷ್ಟು ಗೇಮ್ ಆದಮೇಲೆ ಗೆದ್ದಿದ್ದೀರಲ್ಲ, ನಿಮಗೆ ಏನು ಅನ್ನಿಸ್ತಾ ಇದೆ? ಸೈಡಲ್ಲೆಲ್ಲ ಬೆವರು ಹಿಡಿತೈತೆ. ಹಾಂ,
ಹ್ಞೂ ಸಖತ್ ಖುಷಿ ಆಯ್ತೈತೆ.
ಇಲ್ಲ ಮೈಕ್ ಹೇಳಿ.
ಮೂಳೆ ತಿನ್ನಕ್ಕೆ ಬಿಡಲ್ಲ ನಾಯಿ.
ನಾನೇ ನಾಯಿ ಅಲ್ಲ,
ಹ್ಞೂ ಕೈ ಎತ್ತು
ಅದನ್ನ ಎತ್ತು ಬನ್ನಿ ಹೋಗಿ ಹೇಳಿ.
ಫಸ್ಟ್ ನೀವು ಕೈ ಎತ್ತಿ, ಕೈ ಎತ್ತೆ, ಎತ್ತು ಎತ್ತು.
ನಿಮ್ಮ ಕೈ ಅಂತ ಹೇಳಿದ್ರೆ ಏನು?
ಹಾಂ
ನನ್ನ ಗಂಡ ಕೊನೆಯದಾಗೂ ಗೆದ್ದರು. ಸತತವಾಗಿ ನಾಲ್ಕು ಬಾರಿ ಸೋತಿ ಐದನೇ ಬಾರಿ ನನ್ನಾಗೆ ಬಿಟ್ಟು ಕೊಟ್ಟಿದ್ದೇನೆ ನಾನಾಗಿ.
ಹಾಂ, ನಿನ್ನಾಗಿ ಅಲ್ಲ, ಹೋಗಲಿ. ಅದನ್ನು ಆಫ್ ಮಾಡ್ಬಿಟ್ಟು ಮತ್ತೆ ಆನ್ ಮಾಡ್ಬೇಕು. ಕೈ ಎತ್ತು ತಗೋಬೇಕು, ವಿನ್ನಿಂಗ್ ಮೂಮೆಂಟ್ ತಗೋಬೇಕು ನಾನು. ತಗೋ.
ಆಯಿತು.
ಆಹಾ, ನಾನು ಮಾಡಿದ ಬಿರಿಯಾನಿನಲ್ಲಿ, ನಾನು ಮಾಡಿದ ಬಿರಿಯಾನಿ ಕಾಂಪಿಟೇಷನಲ್ಲಿ ನಾನೇ ವಿನ್ ಆಗಿದ್ದೀನಿ.
ಹ್ಞೂ,
ಯಾರೋ ನೆನೆಸ್ಕೊತವ್ರೆ,
ಯಾರಿರ್ಬೋದು?
ಇವಳು ಇಲ್ಲೇ ಇದ್ರು ಯಾರೋ ನೆನೆಸ್ಕೊತವ್ರೆ ನನ್ನ.
ಹ್ಞೂ ತಡೀರಿ, ರೆಡಿ?
ಎತ್ತಿ. ಹಾಂ,
ಕೊನೆದೋಗಿ ಗೆದ್ದರು.
ಮೀಸೆ ತಿರುಗೋ ಟೈಮ್ ಆಯಿತು.
ಅಯ್ಯಯ್ಯೋ ಪಾಪ. ಆಯಿತಾ?
ಗಿಫ್ಟ್ ಏನು ಕೊಡಬೇಕು ಇವಾಗ? ಇವಳೇನು ಗಿಫ್ಟ್ ಕೊಡಬೇಕು ಅಂತ ಕಮೆಂಟಲ್ಲಿ ಹಾಕಿ.
ಹ್ಞೂ, ಕಮೆಂಟಲ್ಲಿ ಹಾಕಿ, ಕಮೆಂಟಲ್ಲಿ.
ಇವಳೇ ನನಗೆ ಸಿಕ್ಕಿರೋ ದೊಡ್ಡ ಗಿಫ್ಟು.
ಓಯ್, thank you.
ಸಾಕು, ಆಫ್ ಮಾಡು. ಆಯಿತು,
ಒಂದೊಂದ್ಸಲ ಹೆಂಗೆ ಹೆಂಗೆ ಹೇಳ್ತಾರೆ.
ಸರಿ ಆಯಿತು, ಸರಿ.
ಮತ್ತೆ ಹತ್ತು ಸಲ ಎಬ್ರಿಸ್ತವಳೆ.
ಮತ್ತೆ ನಿಮಗೆ ಬೇರೆ
ಚಾನಲ್ಗೂ ಮುಂಚೆ ನೀವು ಸ್ವಾಗತ ಹೇಳಿದ್ರಾ?
ಅದಾರ ಅದ್ರಲ್ಲಿ ಹೇಳಿದ್ದೀನಿ, ಹೋಗಿ ಆಫ್ ಮಾಡೋದ್ರಲ್ಲಿ ಹೇಳ್ತೀನಿ ಮೊದಲು. ಬಾ, ಆಯಿತು, ಮಾತಾಡೋಣ. ಹ್ಞೂ ಬಾ.
ಹ್ಞೂ, ರೆಕಾರ್ಡ್ ಐತೆ.
ಸೊ ಇದೇ ಥರ ನಿಮಗೆ ಇನ್ನೂ ಯಾವ್ಯಾವ ಚಾಲೆಂಜ್ ಬೇಕು ಅಂತ ಕಮೆಂಟಲ್ಲಿ ಹಾಕಿ, ಅದನ್ನು ಮಾಡ್ತೀವಿ, ಮಾಡೋಣ.
ಮಾಡೋಣ. ನೀವು
ಪ್ರ್ಯಾಂಕ್ ಮಾತ್ರ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಪ್ರ್ಯಾಂಕ್ ಮಾಡಬೇಕು.
ನಾನು ಮತ್ತೆ ಮಾಡಿದ್ರಮೇಲೆ ಅಷ್ಟೇ.
ಆಯಿತು ಬಿಡಪ್ಪ. ಸರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ.
ಇದೇ ಥರ ನಿಮಗೆ ಬೇರೆ ಯಾವ್ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ನಿಮ್ಮನ್ನು ನಗ್ಸೋದು, ಎಂಟರ್ಟೈನ್ ಮಾಡೋದು ನಮ್ಮ ಕೆಲಸ, ಮಾಡ್ತಾನೆ ಇರ್ತೀವಿ.
ನಮ್ಮ ಯಜಮಾನ್ರು ಮಾತ್ರ ಸಖತ್ತಾಗಿ ಮಾತಾಡ್ತಾರೆ,
ಸಖತ್ತಾಗಿ ಮಾತಾಡ್ತಾರೆ ಇವಳು, ಸಖತ್ತಾಗಿ ತಿಂತಾಳೆ, ಆದರೆ ದಪ್ಪ ಆಗಲ್ಲ.
ತುಂಬ ಚೆನ್ನಾಗಿ. ಈಗಲೂ ನೋಡಿದ್ರೆಲ್ಲ ತಿಂದೆ. ನನ್ನ ಗಂಡ ಎಷ್ಟು ಚೆನ್ನಾಗಿ ಮಾಡಾಕ್ತಾರೆ, ಆದರೂ ನಾನು ದಪ್ಪ ಆಗಲ್ಲ. ನಾನು ಏನು ಮಾಡಲಿ?
ಸರಿ, ಸ್ಟಾಪ್ ಮಾಡು, ಆಯಿತು, ಸ್ಟಾಪ್ ಮಾಡೆ.
ಹಾಂ,
ಬಿರಿಯಾನಿ ಹಾಗೆ.
ಓಯ್.